एसपी விஜயநகரமே ரிஞ்சித்ியோர் பலாரி இவர் எம்.பி அவர்களார் சார் அண்ணா ನೋಡಿ சார் ఏం machta sir welcome sir ஜமீர் யுரோ இல்ல ஜமீர் சாய்ப்ரூ ஏकडे தர தோட சுராகே சதா சேவாகே ஸ்ரேமன் மகாதேர் மாங்கே நமோ மாம் யோவேத் موسیقی <سؤال> اے سب اورتا سلک کے سلام ناک اوم نما سوما ای دردراچایا نما رگا ای جا جی گدا بدو بدتا نما نیما ای جا جی گدا سب اورتھرے لے ہندے نا ایدارو سارخایا ای جا نمرے نما میری جان نا رشمد سب تم پہنچے مبمان سوگا ಅದೇ ರೀತಿಯಾಗಿ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು ಮೂಡಿಸಿದವರಿಗೆ ತಮ್ಮೆಲ್ಲರವರಿಗೆ ಅದೇ ಕಾರ್ಯಕ್ರಮದ ಬಗ್ಗೆ ನನ್ನ ಮತ್ತೊಬ್ಬ ಸ್ನೇಹಿತ ನಮ್ಮ ಕಾಲ ಅಧ್ಯಕ್ಷರಾದಂತ ನಮ್ಮ ಧೋಬಿ ಆದವರ ಹುಡುಗ ಬೆಳ್ಳ ಅವನು ಕೂಡ ಇದರಲ್ಲಿ ಶಾಮೀಲಾಗಿದ್ದಾನೆ ಅವನು ಕೂಡ ಉಲ್ಲವೇ ಆಗ್ತಾ ಇದೆ ಅದು ಒಂದು ಮಾನ್ಯ ಹಾಲಪ್ಪನವರು ಮಾನ್ಯ ನಮ್ಮ ಹೊಸಪೇಟೆ ಅಜ್ಜನವರಿಗೆ ಸನ್ಮಾನ ಅಂತ ಹೇಳಿ ಅವ್ರು ಕೇಳ್ಕೊಳ್ತಾ ಇದ್ದೇನೆ ಅದೇ ರೀತಿಯಾಗಿ ನಮ್ಮ ಇನ್ನ ವೇದಿಕೆ ಮೇಲೆ ನನ್ನ ಮಗನ ಅಧ್ಯಕ್ಷತೆ ಜೊತೆಗೆ ಸರ್ವಧರ್ಮದ ನಮ್ಮ ನವ ಈ ಒಂದು ಸರ್ವ ಧರ್ಮಗಳ ಸ್ವಾಭಾವಿಕ ವಿಭವ ಮಾಡಬೇಕು ಅನ್ನೋ ಪ್ರಶ್ನೆ ತಂದೆ ತಾಯಿಗಳು ಸಾಕಿ ಸಂಪಾದಿಸಿ ನಮ್ಮ ಒಂದು ಮನೆಯಲ್ಲಿ ಹಾಕಿರ್ತಾರೆ ಅವ್ರನ್ನು ಕೂಡ ತಾವು ತಂದೆ ತಾಯಿಗಳು ಅತ್ತೆ ಮಾವಂದ್ರು ಈ ಜನಪರ ಏನಾದರೂ ಒಂದು ಕೆಲಸ ಮಾಡುವಂತ ಹೇಳಿದಾಗ ನಾನು ನಮ್ಮ ಅಜ್ಜಿಯವರಿಗೆ ಹೇಳಿದೆ ಸರ್ವ ಧರ್ಮಗಳ ಒಂದು ಸಾಮೂಹಿಕ ವಿವಾಹ ಮಾಡೋಣ ಅಂತ ಹೇಳಿ ನಾನು ಅನ್ಕೊಂಡಿದ್ದೀನಿ ಅಂತ ಹೇಳಿ ಬಂದಾಗ ನನ್ನ ಅವರ ಅಭಿಮಾನಿಗಳು ಎಂದಿನಿಂದ ಅವರಿಗೆ ಸ್ವಾಗತ ಇಲ್ಲ ನಮ್ಮಲ್ಲಿ ನಮ್ಮ ಜಿಲ್ಲೆ ವಿಜಯನಗರ ಜಿಲ್ಲೆ ಏನಿದೆ ಇದು ಕೋಮು ಸೌಹಾರ್ದತೆಯನ್ನ ತೋರಿಸ್ತಕ್ಕಂಥ ನಾಡು ನಾವೆಲ್ಲ ಹಿತೈಷಿಗಳಾದಂತಹ ನಸೀರ್ ಭೈ ಅವರು ಕೂಡ ಇಲ್ಲ ನೀನು ಮಾಡೋ ನಾವೆಲ್ಲ ಜೊತೆಗಿರ್ತೀವಿ ಅನ್ನೋದು ಆಶ್ವಾಸನೆಯನ್ನು ಕೊಟ್ಟರು ಈ ಒಂದು ದೇಶಕ್ಕೆ ಭವಿಷ್ಯ ಆಗಿರೋ ಆಗಂತ ಒಂದು ಮಕ್ಕಳನ್ನ ನಾವೆಲ್ಲರೂ ಕೂಡ ಕೊಡಬೇಕು ಅಂತಂತೇಳಿ ನಮ್ಮಲ್ಲಿ ನಾವು ಮನವಿಯನ್ನ ಮಾಡ್ತಾ ಇದೀವಿ ಜೊತೆಗೆ ಹತ್ತೊಂಬತ್ತನೇ ಗೇಟು ಮುಗಿದೋಯ್ತು ಸುಮಾರು ಹತ್ತು ಲಕ್ಷ ರೈತರ ಭವಿಷ್ಯ ಈ ತೋಟಕ್ಕೆ ಬರ್ತಕ್ಕಂತ ಎರಡನೇ ಸಾರಿ ಅವ್ರಿಗೆ ನೆನಪಿದೆ ಗೊತ್ತಿಲ್ಲ ಅವರ ಹೈದ ಎಲ್ಲರಿಗೂ ನಮಸ್ಕಾರ ಈ ದಿನ ಸರ್ವಧರ್ಮಗಳ ಸಾಮೂಹಿಕ ಯುವ ಜೊತೆಗೆ ಒಂದು ಈ ಸಮಾರಂಭದ ವೇದಿಕೆ ಮೇಲೆ ಹಸಿರಿದಾಗಿರ್ತಕ್ಕಂಥ ನಮ್ಮ ಸರ್ಕಾರದ ಮುಖ್ಯಮಂತ್ರಿಗಳು ಬಡವರು ಬಂದು ಮತ್ತು ದೀನದಲಿತರ ನಾಯಕರಾಗಿರ್ತಕ್ಕಂಥ ಸಂಬಂಧ ಬಂದಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹಿತ್ಯ ವೇದಿಕೆ ಮೇಲೆ ಹಸಿರಿದಾಗಿರ್ತಕ್ಕಂಥ ನಮ್ಮ ಕುಟುಂಬ ಸ್ವಾಮಿಯನ್ನು ನಂದೀಪುರ ಅಜ್ಜರಿಗೂ ಪಾದ ನಮಸ್ಕರಿಸುತ್ತ ನಂದೀಪುರ ಅಜ್ಜ ಕೂಡ ಪಾದ ನಮಸ್ಕರಿಸುತ್ತ